ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. malaprabha ನದಿಯಲ್ಲಿ ಜಾನುವಾರು ಮೈ ತೊಳೆಯಲು ಹೋದ ನಾಗರಾಳ ಎಸ್ಬಿ ಗ್ರಾಮದ ಮಂಜುನಾಥ್ ಭರಮಪ್ಪ ಜೋಗೇರ ಯುವಕ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇತ್ತೀಚೆಗಷ್ಟೇ ಬಾದಾಮಿ ತಾಲೂಕಿನ ಮನ್ನೇರಿ ಗ್ರಾಮದ ಬಳಿಯ malaprabha ನದಿಯ ಚೆಕ್ ಡ್ಯಾಂ ಹತ್ತಿರ ಭಾರತೀಯ ಸೇನೆಯ ಸೈನಿಕ ಹಾಗೂ ಅವರ ಅಳಿಯ ನದಿಯಲ್ಲಿ ಪ್ರಾಣ ಕಳೆದುಕೊಂಡು ದಿನಗಳು ಮಾಸುವ ಮುನ್ನವೇ ಅದೇ malaprabha ನದಿಯಲ್ಲಿ ಮತ್ತೊಬ್ಬ ಯುವಕ ಇಂದು ಮೃತಪಟ್ಟಿರುವ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ನಾಗರಾಳ ಎಸ್ಬಿ ಗ್ರಾಮದ ರೈತರ ಮಗ ಮಂಜುನಾಥ್ ಭರಮಪ್ಪ ಜೋಗೇರ, ವಯಸ್ಸು 22. ಈ ಯುವಕ ಬೆಳಿಗ್ಗೆ ನಾಗರಾಳ ಗ್ರಾಮದ ಪಕ್ಕದಲ್ಲಿರುವ malaprabha ನದಿಯಲ್ಲಿ ಜಾನುವಾರು ಮೈ ತೊಳೆಯಲು ಹೋಗಿದ್ದು, malaprabha ನದಿಯಲ್ಲಿ ಚೆಕ್ ಡ್ಯಾಂನಿಂದ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹವಾಗಿದ್ದು, ನದಿಯಲ್ಲಿ ಜಾನುವಾರು ಮೈ ತೊಳೆಯಲು ಹೋಗಿ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ ಎಂದು ಸ್ಥಳೀಯ ಮುಖಂಡರು ನ್ಯೂಸ್ 26 ವಾಹಿನಿಯ ಜೊತೆ ಮಾತನಾಡಿ ತಿಳಿಸಿದ್ದಾರೆ. ಮುಖ್ಯವಾಗಿ ನಿಗದಿಗಿಂತ ಹೆಚ್ಚಿನ ಪ್ರಮಾಣದ ನೀರು malaprabha ನದಿಯಲ್ಲಿ ಚೆಕ್ ಡ್ಯಾಂ ಗೇಟ್ಗಳನ್ನು ಮೀರಿ ನೀರು ಬರ್ತಿದ್ದು, ಸಾಕಷ್ಟು ಪ್ರಮಾಣದ ನೀರು ಶಿವಯೋಗ ಮಂದಿರದ ಚೆಕ್ ಡ್ಯಾಂನಿಂದ ಚೋಳಚಗುಡ್ಡ ಚೆಕ್ ಡ್ಯಾಂವರೆಗೂ ನೀರು ನಿಲ್ತಿದ್ದು, ನದಿಯಲ್ಲಿನ ಹೋಳು ಗಿಡಗಂಟಿಗಳು ಅವೈಜ್ಞಾನಿಕವಾಗಿ ಅರ್ಧಕ್ಕೆ ನಿಂತ ನಾಗರಾಳ ಎಸ್ಬಿ ಗ್ರಾಮದ ಚೆಕ್ ಡ್ಯಾಂ ಹಾಗೂ ಗ್ರಾಮದಿಂದ ನದಿಯಲ್ಲಿ ಇಳಿಯಲು ಸರಿಯಾಗಿ ವ್ಯವಸ್ಥೆ ಇಲ್ಲದಿರುವುದು ಕೂಡ ಇಂತಹ ಸಾವುಗಳಿಗೆ ಕಾರಣವಾಗ್ತಿದೆ ಅನ್ನೋದು ಸ್ಥಳೀಯರ ಆರೋಪವಾಗಿದೆ. ಈ ಬಗ್ಗೆ ಬಾದಾಮಿ ಮತಕ್ಷೇತ್ರದ ಶಾಸಕ ಭೀಮಸೇನ ಚಿಮ್ಮನಕಟ್ಟಿಯವರು ಗಂಭೀರವಾಗಿ ಪರಿಗಣಿಸಿ ಈ ವಿಷಯದ ಬಗ್ಗೆ ಗಮನ ಹರಿಸಬೇಕಿದೆ ಅನ್ನೋದು ಸ್ಥಳೀಯರ ಆರೋಪವಾಗಿದೆ. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ನನ್ನ ಮೊಮ್ಮಗನ ಯಾರು ಫೋನ್ ಹಚ್ಚಂತ ಹೇಳಿದ್ರು? ನಾನು ಮೊಮ್ಮಗನ
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.